ಮಾಡಿ ನಿಮ್ಮ ಈಗ ನಿಮ್ಮ ಗ್ರಾಮಗಳ ವ್ಯಾಪ್ತಿಗೆ ಬಂದವ್ರೆ ಪ್ರಚಾರಕ್ಕೆ ಏನ್ ಹೇಳ್ತೀರಿ?
ನೋಡಿ, ನಮ್ಮ ಕಾಂಗ್ರೆಸ್ ಸರ್ಕಾರ ಶಾಸಕರಾದ ಎನ್ ಶ್ರೀನಿವಾಸ್ರವರು ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಅತ್ಯುತ್ತಮ ಉತ್ತಮವಾದ ಶಾಸಕ ಅಂತ ಹೆಸರುವಾಸಿ ಪಡೆದಂಥ ರಾಜ್ಯ ಸರ್ಕಾರದಲ್ಲಿ ನಂಬರ್ ಒನ್ ವ್ಯಕ್ತಿ. ಸರ್ಕಾರದಲ್ಲಿ ಯೋಜನೆಗಳಾಗಲಿ, ಸರ್ಕಾರದ ಅಭಿವೃದ್ಧಿಗಳಾಗಲಿ, ಸರ್ಕಾರದಲ್ಲಿ ಹಗಲು ರಾತ್ರಿ ದುಡಿಮೆ ಮಾಡಿ, ಯಾವ ರೀತಿ ದುಡಿಮೆ ಅಂದರೆ ಅವ್ರ ಸ್ವಂತ ಫ್ಯಾಮಿಲಿಯು ಸಹ ಸಹ ಅವರ ಕುಟುಂಬನ ಸಹ ನೋಡ್ದೇನೆ ಜನಪ್ರತಿನಿಧಿಗೂ ಒಬ್ಬರು ವ್ಯಕ್ತಿಯಾಗಿ ನೆಲಮಂಗಲಕ್ಕೋಸ್ಕರ ಹಗಲಿರುಳು ದುಡಿದು ಒಳ್ಳೆಯ ಅಭಿವೃದ್ಧಿ, ಒಳ್ಳೆಯ ಯೋಜನೆಗಳು ತಂದವರೆ. ಅದೇ ರೀತಿ ಅವರು ಒಳ್ಳೆಯ ಶಾಸಕರು ಅಂತ ಮಾನ್ಯ ಉಪಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯವರನ್ನ ಘೋಷಿಸಿದವ್ರೆ. ನೆಲಮಂಗಲ ಜನತೆ ನಮ್ಮ ಈ ಥರ ಶಾಸಕ ಪಡೆದಿರೋದಕ್ಕೆ ನಾವು ಪುಣ್ಯವಂತರು ಅಂತ ಅಂತ ಹೇಳಿದ್ದಾರೆ. ಅದೇ ರೀತಿ ಇವರು ಸಾವಿರಕ್ಕೂ ಅಧಿಕ, ಸಾವಿರ ಕೋಟಿಗೂ ಅಧಿಕವಾಗಿ ನೆಲಮಂಗಲಕ್ಕೆ ಯೋಜನೆಗೆ ತ ಹಣಕಾಸು ತಂದಿಯವರೆ, ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡ್ತಾವ್ರೆ. ಇದನ್ನು
ಮುಂದೆ ಏನಾಗಬೇಕು ಅಂತ ಬಯಸ್ತೀರಾ?
ಮುಂದೆ ಏನಾಗಬೇಕು ಅಂದರೆ J D S B J ಪಿಯವರು ಇದನ್ನು ನೋಡಿ ಖುಷಿಪಟ್ಟು ಎಲ್ಲ ಸೇರ್ಪಡೆ ಆಗ್ತಾವ್ರೆ. ಎಲ್ಲ ಸೇರ್ಪಡೆಯಾಗಿ ಈ ಸರಿ ನೆಲಮಂಗಲದಲ್ಲಿ ಶೇಕಡ ಎಪ್ಪತ್ತಕ್ಕಿಂತ ಅಧಿಕ ಮತ ಕಾಂಗ್ರೆಸ್ಗೆ ಬಂದು ರಕ್ಷಾರಾಮಯ್ಯನವರು ಜಯಶೀಲರಾಗ್ತಾರೆ. ಇದಕ್ಕೆ ಮೂಲ ಕಾರಣ ಎನ್ ಶ್ರೀನಿವಾಸ್ ಅವರ ಯೋಜನೆಯೇ ಮುಖ್ಯ ಮೂಲ.